ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಮನೆಯ ಹತ್ತಿರ ಒಂದು ಕಪ್ಪು ನಾಯಿ ಕಂಡರೆ ಅಪ್ಪಿ ತಪ್ಪಿಯೂ ಕೂಡ ಅದಕ್ಕೆ ಕಲ್ಲು ಎಸೆಯುವ ಸಾಹಸ ಮಾಡಬೇಡಿ. ಏಕೆ ಗೊತ್ತಾ? ನೀವು ಕಲ್ಲು ಎಸೆಯುತ್ತಿರೋದು ಕೇವಲ ಒಂದು ಪ್ರಾಣಿಗಲ್ಲ, ಸಾಕ್ಷಾತ್ ಈ ಕಾಲವನ್ನೇ ನಿಯಂತ್ರಿಸುವ ಕಾಲಭೈರವನಿಗೆ. ಹೌದು, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮೈಂಡ್ ಬ್ಲಾಕ್ ಆಗುವಂತಹ ಕೆಲವು ರಹಸ್ಯಗಳ ಬಗ್ಗೆ ತಿಳಿಯೋಣ. ಕಾಶಿಯಂತಹ ಪವಿತ್ರ ಕ್ಷೇತ್ರದಲ್ಲಿ ವಿಶ್ವನಾಥನಿಗಿಂತ ಮೊದಲು ನಾಯಿ ವಾಹನನಾದ ಭೈರವನ ದರ್ಶನವನ್ನೇ ಏಕೆ ಪಡೆಯಬೇಕು? ಅಸಲು ದೇವರುಗಳಲ್ಲೇ ಅತ್ಯಂತ ಉಗ್ರನಾದ ಕಾಲಭೈರವನು ಸಿಂಹವನ್ನೋ ಆನೆಯನ್ನೋ ಬಿಟ್ಟು ಈ ಬೀದಿ ನಾಯಿಯನ್ನೇ ತನ್ನ ವಾಹನವನ್ನಾಗಿ ಏಕೆ ಆಯ್ಕೆ ಮಾಡಿಕೊಂಡ? ಮತ್ತು ಸಂಸ್ಕೃತದಲ್ಲಿ ನಾಯಿಗೆ ಶ್ವಾನ ಅನ್ನೋದಕ್ಕೂ ನಮ್ಮ ಉಸಿರಾಟಕ್ಕೆ ಶ್ವಾಸ ಅನ್ನೋದಕ್ಕೂ ಇರುವ ಆ ರೋಚಕ ಲಿಂಕ್ ಏನು? ಇವತ್ತಿನ ವಿಡಿಯೋವನ್ನು ಪೂರ್ತಿ ನೋಡಿದರೆ ಇನ್ನು ಮುಂದೆ ನೀವು ನಾಯಿಯನ್ನು ನೋಡುವ ದೃಷ್ಟಿಯೇ ಬದಲಾಗಿ ಬಿಡುತ್ತದೆ. ಬನ್ನಿ, ಈ ಅದ್ಭುತವಾದ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಸತ್ಯಗಳನ್ನು ಭೇದಿಸೋಣ. ಭೂಮಿಯ ಮೇಲಿನ ಅತ್ಯಂತ ಪುರಾತನ ನಗರ ಕಾಶಿ. ಕಾಶಿಗೆ ಹೋದವರು ಗಂಗೆಯಲ್ಲಿ ಸ್ನಾನ ಮಾಡಿ ವಿಶ್ವನಾಥನ ದರ್ಶನ ಮಾಡುತ್ತಾರೆ. ಆದರೆ ಶಾಸ್ತ್ರಗಳ ಪ್ರಕಾರ ನೀವು ಎಷ್ಟೇ ದೊಡ್ಡ ಭಕ್ತರಾಗಿದ್ದರೂ ಕಾಶಿಯ ರಕ್ಷಕನಾದ ಕಾಲಭೈರವನ ಅಪ್ಪಣೆ ಇಲ್ಲದೆ ನಿಮಗೆ ವಿಶ್ವನಾಥನ ಅನುಗ್ರಹ ಸಿಗುವುದಿಲ್ಲ. ಕಾಲಭೈರವನನ್ನು ಕಾಶಿಯ ಕೊತ್ವಾಲ್ ಅಂದರೆ ಪೊಲೀಸ್ ಕಮಿಷನರ್ ಅಥವಾ ಮ್ಯಾಜಿಸ್ಟ್ರೇಟ್ ಅಂತ ಕರೆಯುತ್ತಾರೆ. ಕಾಶಿಯಲ್ಲಿ ಯಾರೋ ಇರಬೇಕು, ಯಾರ ಪಾಪ ಎಷ್ಟು, ಯಾರ ಪುಣ್ಯ ಎಷ್ಟು ಅಂತ ಲೆಕ್ಕ ಹಾಕುವುದು ಇದೇ ಕಾಲಭೈರವ. ಪುರಾಣದ ಪ್ರಕಾರ ಒಮ್ಮೆ ಬ್ರಹ್ಮದೇವನಿಗೆ ಅಹಂಕಾರ ಬಂತು. ಆ ಅಹಂಕಾರವನ್ನು ಮುರಿಯಲು ಶಿವನು ರುದ್ರಾವತಾರ ತಾಳಿ ತನ್ನ ಉಗುರಿನಿಂದಲೇ ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿದ. ಆ ಪಾಪ ಪರಿಹಾರಕ್ಕಾಗಿ ತ್ರಿಲೋಕಗಳನ್ನು ಸುತ್ತಿ ಕೊನೆಗೆ ಕಾಶಿಗೆ ಬಂದಾಗ ಭೈರವನಿಗೆ ಪಾಪದಿಂದ ಮುಕ್ತಿ ಸಿಕ್ತು. ಅಂದಿನಿಂದ ಅವನು ಅಲ್ಲಿಯೇ ನೆಲೆಸಿ ಭಕ್ತರ ಪಾಪಗಳನ್ನು ಕಳೆಯುತ್ತಿದ್ದಾನೆ. ಆದರೆ ಇಲ್ಲಿರುವ ಟ್ವಿಸ್ಟ್ ಅಂದರೆ ಅವನ ವಾಹನ ಕಪ್ಪು ನಾಯಿ. ಏಕೆ ನಾಯಿ? ನಾಯಿ ಅಂದರೆ ಸಾಮಾನ್ಯವಾಗಿ ನಾವು ಅಶುದ್ಧ ಅನ್ನುತ್ತೇವೆ, ಎಂಜಲು ತಿನ್ನುತ್ತದೆ ಅಂತ ಹೇಳುತ್ತೇವೆ. ಆದರೆ ಭೈರವ ನಾಯಿಯನ್ನು ಆರಿಸಿಕೊಂಡಿದ್ದು ಇದೇ ಕಾರಣಕ್ಕೆ. ನಾಯಿ ಹೇಗೆ ಮನುಷ್ಯರು ಎಸೆದ ತ್ಯಾಜ್ಯವನ್ನು ತಿಂದು ಪರಿಸರವನ್ನು ಸ್ವಚ್ಛ ಮಾಡುತ್ತದೋ ಹಾಗೆಯೇ ಕಾಲಭೈರವನು ಭಕ್ತರ ಅಹಂಕಾರ ಮತ್ತು ಪಾಪಗಳನ್ನು ತಿಂದು ಅವರನ್ನು ಶುದ್ಧ ಮಾಡುತ್ತಾನೆ. ಕಪ್ಪು ನಾಯಿ ನಿಮ್ಮ ಪಾಪಗಳನ್ನು ಹೀರಿಕೊಳ್ಳುವ ಸ್ಪಂಜಿನಂತೆ ಕೆಲಸ ಮಾಡುತ್ತದೆ. ಅದಕ್ಕೆ ಕಾಶಿಯಲ್ಲಿ ಭೈರವನ ದರ್ಶನಕ್ಕೂ ಮುನ್ನ ಅಲ್ಲಿನ ನಾಯಿಗಳಿಗೆ ಸಿಹಿ ರೊಟ್ಟಿ ಅಥವಾ ಹಾಲನ್ನು ಕೊಡುವ ಸಂಪ್ರದಾಯ ಇಂದಿಗೂ ಇದೆ. ಈಗ ಅತ್ಯಂತ ರೋಚಕ ಭಾಗಕ್ಕೆ ಬರೋಣ. ಸಂಸ್ಕೃತ ಭಾಷೆ ಎಷ್ಟು ವೈಜ್ಞಾನಿಕ ಅಂದರೆ ಅಲ್ಲಿನ ಪ್ರತಿಯೊಂದು ಪದಕ್ಕೂ ಆಳವಾದ ಅರ್ಥವಿದೆ. ಸಂಸ್ಕೃತದಲ್ಲಿ ನಾಯಿಗೆ ಶ್ವಾನ ಅಂತ ಕರೆಯುತ್ತಾರೆ, ನಮ್ಮ ಉಸಿರಾಟಕ್ಕೆ ಶ್ವಾಸ ಅಂತ ಕರೆಯುತ್ತಾರೆ. ಕೇಳೋದಕ್ಕೆ ಒಂದೇ ಥರ ಇದೆ ಅಲ್ವಾ? ಇದು ಕಾಕತಾಳೀಯ ಅಲ್ಲ.
ಯೋಗಶಾಸ್ತ್ರದಲ್ಲಿ ಶ್ವಾನ ಪ್ರಾಣಾಯಾಮ ಅನ್ನೋ ಒಂದು ಕ್ರಿಯೆ ಇದೆ. ನಾಯಿ ಹೇಗೆ ವೇಗವಾಗಿ ಉಸಿರಾಡುತ್ತಾ ತನ್ನ ದೇಹದ ಉಷ್ಣತೆಯನ್ನು ಕಂಟ್ರೋಲ್ ಮಾಡುತ್ತದೋ ಹಾಗೆ ಯೋಗಿಗಳು ತಮ್ಮ ಪ್ರಾಣಶಕ್ತಿಯನ್ನು ನಿಯಂತ್ರಿಸುತ್ತಾರೆ. ಇನ್ನೊಂದು ವಿಷಯವನ್ನು ಗಮನಿಸಿ. ನಾಯಿ ಮಲಗಿದ್ದಾಗ ನೀವು ಸಣ್ಣ ಶಬ್ದ ಮಾಡಿ ನೋಡಿ, ಅದು ತಕ್ಷಣ ಎಚ್ಚರವಾಗುತ್ತೆ. ಇದನ್ನೇ Shvana Nidra ಅನ್ನುತ್ತಾರೆ. ಇದು ಯೋಗಿಗಳಿಗೆ ಬೇಕಾದ ಲಕ್ಷಣ. ಅಂದರೆ ದೈಹಿಕವಾಗಿ ವಿಶ್ರಾಂತಿಯಲ್ಲಿದ್ದರೂ ಪ್ರಜ್ಞೆ ಸದಾ ಜಾಗೃತವಾಗಿರಬೇಕು. ಈ ಅಲರ್ಟ್ನೆಸ್ಗೆ ಅಧಿಪತಿಯೇ ಕಾಲಭೈರವ. ಕಾಲ ಅಂದರೆ ಸಮಯ. ಸಮಯ ಯಾರಿಗೂ ಕಾಯೋದಿಲ್ಲ, ಸಮಯ ಸದಾ ಜಾಗೃತ. ಹಾಗೆ ನಾಯಿಯೂ ಕೂಡ ಸದಾ ಜಾಗೃತ. ನಾಯಿಯು ಅದೃಶ್ಯ ಲೋಕಗಳನ್ನು ನೋಡಬಲ್ಲದು. ನಮಗೆ ಕಾಣಿಸದ ನೆಗೆಟಿವ್ ಎನರ್ಜಿ ಅಥವಾ ಆತ್ಮಗಳು ಸಂಚರಿಸುತ್ತಿದ್ದರೆ ನಾಯಿಗಳು ಬೊಗಳುವ ಮೂಲಕ ಎಚ್ಚರಿಸುತ್ತವೆ. ಅಂದರೆ ನಾಯಿ ಕೇವಲ ಮನೆಯ ಕಾವಲುಗಾರ ಅಲ್ಲ, ಅದೊಂದು ಆಧ್ಯಾತ್ಮಿಕ ಅಲಾರಂ ಇದ್ದ ಹಾಗೆ. ಈಗ ಭೈರವನಿಂದ Dattatreya ನ ಕಡೆ ಬರೋಣ. ತ್ರಿಮೂರ್ತಿಗಳ ಸ್ವರೂಪವಾದ ಗುರು Dattatreya ರ ಫೋಟೋ ನೋಡಿದರೆ ಅವರ ಕಾಲ ಬಳಿ ಯಾವಾಗಲೂ ನಾಲ್ಕು ನಾಯಿಗಳು ಇರುತ್ತವೆ. ಇವು ಸಾಧಾರಣ ನಾಯಿಗಳಲ್ಲ, ಇವು ಸಾಕ್ಷಾತ್ ನಾಲ್ಕು ವೇದಗಳು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ. ವೇದಗಳನ್ನು ನಾಯಿಗಳ ರೂಪದಲ್ಲಿ ಏಕೆ ತೋರಿಸಿದ್ದಾರೆ? ವೇದಗಳಿಗೆ ಶ್ರುತಿ ಅಂತ ಕರೆಯುತ್ತಾರೆ, ಅಂದರೆ ಕೇಳಿಸಿಕೊಂಡಿದ್ದು. ಪ್ರಪಂಚದಲ್ಲಿ ಆಲಿಸುವ ಶಕ್ತಿ ಅತ್ಯಂತ ತೀಕ್ಷ್ಣವಾಗಿರೋದು ನಾಯಿಗೆ ಮಾತ್ರ. ನಮಗೆ ಕೇಳಿಸದ ಅಲ್ಟ್ರಾಸಾನಿಕ್ ಶಬ್ದಗಳನ್ನು ಕೂಡ ನಾಯಿ ಕೇಳಿಸಿಕೊಳ್ಳುತ್ತದೆ. ಋಷಿಗಳು ಹೇಗೆ ಧ್ಯಾನದಲ್ಲಿ ದೈವಿಕ ಶಬ್ದಗಳನ್ನು ಗ್ರಹಿಸಿಕೊಳ್ಳುತ್ತಾರೋ ಹಾಗೆ ಸೂಕ್ಷ್ಮತೆಯನ್ನು ಗ್ರಹಿಸುವ ಶಕ್ತಿ ನಾಯಿಗಿದೆ. ಹಾಗೇನೇ ನಾಯಿ ತನ್ನ ಯಜಮಾನನಿಗೆ ಎಷ್ಟು ನಿಷ್ಠೆ ತೋರಿಸುತ್ತದೋ ವೇದಗಳು ಪರಮಾತ್ಮನಿಗೆ ಅಷ್ಟೇ ನಿಷ್ಠವಾಗಿರುತ್ತವೆ ಅನ್ನೋದು ಇದರ ಅರ್ಥ. Dattatreya ಒಬ್ಬ ಅವಧೂತ, ಅವನಿಗೆ ಬ್ರಾಹ್ಮಣನು ಒಂದೇ, ಪ್ರಾಣಿಯೂ ಒಂದೇ. ಜ್ಞಾನ ಎಲ್ಲಿದ್ದರೂ ಅದು ಪವಿತ್ರ ಅನ್ನೋದನ್ನ ಈ ನಾಯಿಗಳು ತೋರಿಸುತ್ತವೆ. ಮಹಾಭಾರತದ ಯುದ್ಧ ಮುಗಿದ ಮೇಲೆ ಪಾಂಡವರು ಸ್ವರ್ಗಾರೋಹಣ ಅಂದರೆ ಸ್ವರ್ಗದ ಕಡೆ ನಡೆದುಕೊಂಡು ಹೋಗುತ್ತಿರುತ್ತಾರೆ. ದಾರಿಯಲ್ಲಿ ದ್ರೌಪದಿ ಬಿದ್ದಳು, ಭೀಮ ಬಿದ್ದ, ಅರ್ಜುನ ಬಿದ್ದ, ಎಲ್ಲರೂ ಸತ್ತರು. ಆದರೆ ಧರ್ಮರಾಜನಾದ ಯುಧಿಷ್ಠಿರನ ಜೊತೆಗೆ ಕೊನೆಯವರೆಗೂ ಬಂದಿದ್ದು ಯಾರು ಗೊತ್ತಾ? ಒಂದು ನಾಯಿ. ಸ್ವರ್ಗದ ಬಾಗಿಲ ಹತ್ತಿರ ಇಂದ್ರ ರಥವನ್ನು ತೆಗೆದುಕೊಂಡು ಬರುತ್ತಾನೆ. ಯುಧಿಷ್ಠಿರ ಬಾ ರಥ ಹತ್ತು ಸ್ವರ್ಗಕ್ಕೆ ಹೋಗೋಣ ಅನ್ನುತ್ತಾನೆ. ಯುಧಿಷ್ಠಿರ ನಾಯಿಯನ್ನು ಕರೆದಾಗ ಇಂದ್ರ ತಡೀತಾನೆ. ಏ, ಸ್ವರ್ಗಕ್ಕೆ ನಾಯಿಗೆ ಎಂಟ್ರಿ ಇಲ್ಲ, ಅದನ್ನ ಇಲ್ಲೇ ಬಿಟ್ಟು ಬಾ ಅನ್ನುತ್ತಾನೆ. ಆಗ ಯುಧಿಷ್ಠಿರ ಕೊಟ್ಟ ಉತ್ತರ ಇದೆಯಲ್ಲ, ಅದು ಇಡೀ ಮಾನವ ಕುಲಕ್ಕೆ ಪಾಠ. ಅವನು ಹೇಳುತ್ತಾನೆ, ಇಂದ್ರ, ನನ್ನ ಹೆಂಡತಿ, ತಮ್ಮಂದಿರು ಎಲ್ಲರೂ ದಾರಿಯಲ್ಲಿ ಬಿದ್ದು ಹೋದರು. ಆದರೆ ಈ ಪ್ರಾಣಿ ನನ್ನನ್ನು ನಂಬಿ ಕೊನೆ ತನಕ ಬಂದಿದೆ. ನನ್ನ ನಂಬಿದವರನ್ನು ನಾನು ಯಾವತ್ತೂ ಕೈ ಬಿಡಲ್ಲ. ಆ ನಂಬಿಕೆ ದ್ರೋಹ ಮಾಡಿ ಸಿಗುವ ಸ್ವರ್ಗ ನನಗೆ ಬೇಡವೇ ಬೇಡ.
ಯುಧಿಷ್ಠಿರ ಹೀಗೆ ಹೇಳಿದ ತಕ್ಷಣ ಆ ನಾಯಿ ಮಾಯವಾಯಿತು. ಅಲ್ಲಿ ಸಾಕ್ಷಾತ್ ಯಮಧರ್ಮರಾಯ ಪ್ರತ್ಯಕ್ಷನಾದ. ಧರ್ಮರಾಜ, ಇದು ನಿನ್ನ ಪರೀಕ್ಷೆಯಾಗಿತ್ತು. ಪ್ರಾಣಿಯ ಮೇಲೂ ಕರುಣೆ ಮತ್ತು ನಿಷ್ಠೆ ಇಟ್ಟಿರುವ ನೀನು ಸ್ವರ್ಗಕ್ಕೆ ಅರ್ಹ ಅಂತ ಹರಸುತ್ತಾನೆ. ನೋಡಿ, ಮಹಾಭಾರತದಂತಹ ಮಹಾಕಾವ್ಯದಲ್ಲೂ ಮನುಷ್ಯನಿಗಿಂತ ನಾಯಿಯ ನಿಷ್ಠೆಯ ಮೇಲೂ ಅಂತ ತೋರಿಸಲಾಗಿದೆ. ಕೊನೆಯದಾಗಿ ಒಂದು ಮಾತು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕಪ್ಪು ನಾಯಿ ಶನಿ ಮತ್ತು ಕೇತು ಗ್ರಹಗಳಿಗೆ ಸಂಬಂಧಿಸಿದ್ದು. ನಿಮಗೆ ಶನಿ ಕಾಟ ಇದ್ದರೆ, ಸಾಡೆ ಸಾತಿ ನಡೀತಾ ಇದ್ದರೆ ಅಥವಾ ಜೀವನದಲ್ಲಿ ಪದೇ ಪದೇ ಅಡೆತಡೆಗಳು ಬರ್ತಾ ಇದ್ದರೆ ಶನಿವಾರದ ದಿನ ಒಂದು ಕಪ್ಪು ನಾಯಿಗೆ ಎಣ್ಣೆ ಹಚ್ಚಿದ ರೊಟ್ಟಿ ಅಥವಾ ಬಿಸ್ಕೆಟ್ ಹಾಕಿ ನೋಡಿ. ಶನೇಶ್ವರ ಮತ್ತು ಕಾಲಭೈರವ ಇಬ್ಬರೂ ಪ್ರಸನ್ನರಾಗುತ್ತಾರೆ. ಸೊ ವೀಕ್ಷಕರೇ, ಇನ್ನೊಂದೇ ರೋಡ್ ಸೈಡ್ ಅಲ್ಲಿ ಮಲಗಿರೋ ನಾಯಿನ ನೋಡಿದರೆ ಅಸಹ್ಯ ಪಟ್ಕೋಬೇಡಿ, ಕಲ್ಲು ಎಸೆಯಬೇಡಿ. ಅದು ಸುಮ್ಮನೆ ಮಲಗಿಲ್ಲ, Shvana Nidra ಮಾಡ್ತಾ ನಿಮ್ಮ ಏರಿಯಾವನ್ನ ಕಾಯ್ತಾ ಇರುತ್ತೆ. ಅದಕ್ಕೆ ಒಂದು ಬಿಸ್ಕೆಟ್ ಹಾಕಿದ್ರೆ ಸಾಕು, ನಿಮ್ಮ ಪ್ರಾಣವನ್ನೇ ಕಾಪಾಡುವ ರಕ್ಷಕನಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.